Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ವಾಶ್ರೂಮು ಮತ್ತು ಟಾಯ್ಲೆಟ್ ರೂಮು ತುಂಬ ಪಾಚಿ ಕಟ್ಟಿದರೆ, ಹಳೆ ಕಲೆಗಳಿದ್ರೆ ಅದನ್ನು ಯಾವ ರೀತಿ ನಿವಾರಣೆ ಮಾಡೋದು ಅನ್ನೋದನ್ನು ಒಂದು ಮನೆ ಮದ್ದಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಎಲ್ಲರಿಗೂ ಎಲ್ಲ ಮನೆಯಲ್ಲೂ ಪಪ್ಪಾಯ ಗಿಡಗಳನ್ನ ಹಾಕೊಂಡಿರ್ತೀರಿ ಅಲ್ವಾ, ಅದ್ರ ಎಲೆಯಿಂದ ಒಂದು ಮನೆ ಮದ್ದನ್ನು ನಾವು ಮಾಡೋಣ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಮೊದಲಿಗೆ ನಾನು ಪಪ್ಪಾಯ ಎಲೆಗಳನ್ನ ನೀಟಾಗಿ ಸಣ್ಣ ಸಣ್ಣದಾಗಿ ಚೂರು ಮಾಡಿಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಿಂಬೆ ಹಣ್ಣನ್ನು ಸಿಪ್ಪೆಗಳನ್ನ ಹಾಕೋತಾ ಇದ್ದೀನಿ. ಇವೆಲ್ಲನೂ ಕೂಡ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸಾದ್ಮೇಲೆ ಅದ್ರ ಕಲರು ಚೇಂಜ್ ಆಗುತ್ತೆ, ಫುಲ್ಲು ಗ್ರೀನ್ ಕಲರು, ಹಸಿರು ಕಲರ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಇವಾಗೆಲ್ಲ ಬೇಯಿಸಿ ನಾನು ಆರ್ಸಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ಬಿಸಿನೇ ಇರಲಿ ನೀರು. ಬಿಸಿ ಇದ್ದಾಗ ಆ ಸೋಡಾ ನಾವೆಲ್ಲನೂ ಹಾಕ್ತೀವಲ್ವ, ಅವು ರಿಯಾಕ್ಷನ್ ಮಾಡುತ್ತೆ, ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ. ನೋಡಿ, ಈ ರೀತಿ ನಾನೆಲ್ಲನೂ ಕೂಡ ಸೋರಿಸ್ಕೊಂಡೆ. ಸೋರಿಸ್ಕೊಂಡು ಇಟ್ಕೊಂಡಾದಮೇಲೆ ಇದಕ್ಕೆ ನಾನು ಸ್ವಲ್ಪ ಪ್ರಮಾಣದಲ್ಲಿ ಕೆಲವೊಂದು ಪದಾರ್ಥಗಳನ್ನು ಉಪಯೋಗಿಸ್ತೀನಿ. ಆ ಪದಾರ್ಥಗಳೇ ಮೇನು ಇಂಪಾರ್ಟೆಂಟ್ ಇದಕ್ಕೆ ಕಲೆಗಳೆಲ್ಲ ನೀಟಾಗಿ ಕ್ಲೀನಾಗಿ ಹೋಗೋದಕ್ಕೆ. ಮೊದಲಿಗೆ ನಾನು ಒಂದು ಸ್ಪೂನು ಪುಡಿ ಉಪ್ಪನ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಸ್ಪೂನು ನಾನು ಅಡುಗೆ ಸೋಡಾನ ತೊಗೊಂಡಿದ್ದೀನಿ. ನೋಡಿ, ಅಡುಗೆ ಸೋಡಾ ಹಾಕಿದ ತಕ್ಷಣ ಯಾವ ರೀತಿ ರಿಯಾಕ್ಷನ್ ಆಗ್ತಾ ಇದೆ. ನೆಕ್ಸ್ಟ್ ಇದಕ್ಕೆ ನಾನು ನಮ್ಮನೇಲಿರುವಂಥ ಶಾಂಪು, ಚಿಕ್ಕ ಶಾಂಪೂನ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಇದಕ್ಕೆ ವಾಷಿಂಗ್ ಮಿಷಿನ್ ಲಿಕ್ವಿಡ್ನಾರು ಹಾಕೋಬೋದು, ಬಟ್ಟೆ ಸೋಪ್ನಾರು ಹಾಕೋಬೋದು, ಅಥವಾ ವಾಶ್ ಮಾಡ್ತೀವಲ್ಲ ಬಟ್ಟೆಗೆ ಆ ಸರ್ಪ್ನಾರು ಉಪಯೋಗಿಸ್ಕೋಬೋದು. ನಾನಿಲ್ಲಿ ಶಾಂಪೂನ ಹಾಕೋತಾ ಇದ್ದೀನಿ. ಆ ಒಂದು ಶಾಂಪೂನ ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ನೊರೆದ ರೀತಿ ಬರುತ್ತೆ. ಆ ರೀತಿ ಮಿಕ್ಸ್ ಮಾಡಿಕೊಂಡಾಗ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಸ್ವಲ್ಪ ಹೊತ್ತು ಹಾಗೆ ಬಿಡಿ ಇದನ್ನು. ಇಲ್ಲಿ ನಾವು ಅಡುಗೆ ಉಪ್ಪನ್ನ ಹಾಕಿರೋದ್ರಿಂದ ಮತ್ತು ಅಡುಗೆ ಸೋಡಾನ ಹಾಕಿರೋದ್ರಿಂದ ಎಷ್ಟೇ ಹಳೆಯ ಕಲೆಗಳಿದ್ರೂ ಕೂಡ ಕಲೆಗಳೆಲ್ಲನೂ ಕೂಡ ನಿವಾರಣೆ ಮಾಡುತ್ತೆ. ಎಲ್ಲ ಪದಾರ್ಥಗಳು ಮನೇಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ಗಳಾಗಿರೋದ್ರಿಂದ ತುಂಬ ಈಸಿಯಾಗಿ ನೀಟಾಗಿ ನಾವು ಈ ಲಿಕ್ವಿಡ್ನ ನಾವು ತಯಾರು ಮಾಡ್ಕೋಬೋದು. ಟಾಯ್ಲೆಟ್ ರೂಮು ಮತ್ತು ಬಾತ್ರೂಮ್ನ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಮಿಶ್ರಣವನ್ನು ನೀಟಾಗಿ ಹೀಗೆ ಹಾಕೋ ಬರಬೇಕು. ಹಾಕಾದ್ಮೇಲೆ ಒಂದು ಐದು ನಿಮಿಷಗಳ ಕಾಲ ಹಾಗೆ ಬಿಡಬೇಕು. ಬಿಟ್ಟಾದಮೇಲೆ ಅದನ್ನು ಉಜ್ಜಬೇಕು ಕ್ಲೀನಾಗಿ. ಉಜ್ಜಾದ್ಮೇಲೆ ಸ್ವಲ್ಪ ತುಂಬ ಏನು ಉಜ್ಜಬೇಕಾಗಿಲ್ಲ ಫ್ರೆಂಡ್ಸ್, ಸ್ವಲ್ಪನೇ ಉಜ್ಜಿದ್ರೆ ಸಾಕು. ನೋಡಿ, ಇವಾಗ ನೀಟಾಗಿ ಆಗಿದೆ. ನೀರು ಹಾಕಿ ನೀಟಾಗಿ ಕ್ಲೀನ್ ಮಾಡಿದಾಗ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ. ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ. ವಾರದಲ್ಲಿ ಒಂದು ಮೂರು ಸಲ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಹಣನೂ ಕೂಡ ಖರ್ಚಾಗಲ್ಲ. ನಮ್ಮ ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನಮ್ಮ ವಾಶ್ರೂಮ್ನು ಮತ್ತು ಬಾತ್ರೂಮ್ನ ನೀಟಾಗಿ ಇಟ್ಕೋಬೋದು. ಹೀಗೆ ಇಟ್ಕೊಳ್ಳೋದ್ರಿಂದ ಜಿರಳೆಗಳು ಕೂಡ ಬರಲ್ಲ, ಮನೆಯೂ ಕೂಡ ತುಂಬ ನೀಟಾಗಿರುತ್ತೆ. ನೋಡಿ, ಇವಾಗ ನಾನು ಬಚ್ಚಲು ಮನೆಯೂ ಕೂಡ ಉಜ್ಜುತ್ತಾ ಇದ್ದೀನಿ. ಎಷ್ಟೇ ಹಳೆ ಕಲೆಗಳಿದ್ರೂ ಕೂಡ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಇದನ್ನು ಬ್ರಷಲ್ಲಿ ತಿಕ್ಕೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನಾನು ಬ ಬ್ರಷಲ್ಲಿ ಏನು ತಿಕ್ಕಲಿಲ್ಲ, ಪೊರ್ಕೆಲೇ ಉಜ್ಜುತ್ತಾ ಇದ್ದೀನಿ. ಆದರೂ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗಿದೆ. ಹಳೆಯ ಕಲೆಗಳೇನಾದರೂ ಇದ್ದರೆ, ನಮ್ಮನೆ ಹಳೆ ಕಲೆಗಳಿರಲಿಲ್ಲ, ಹಾಗಾಗಿ ನಾನು ಪೊರ್ಕೆಲೇ ತಿಕ್ತೆ. ಹಳೆ ಕಲೆಗಳ ಒಂದು ಪಕ್ಷ ಇದ್ದರೆ ನೀವು ಬ್ರಷಲ್ಲಿ ತಿಕ್ಕಿ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ. ಯಾಕಂದರೆ ಪಪ್ಪಾಯ ಎಲೆಗಳು ಬರೀ ನಮ್ಮ ದೇಹಕ್ಕಲ್ಲ, ಬೇರೆ ರೀತಿಯೂ ಕೂಡ ತುಂಬ ಉಪಯೋಗಕ್ಕೆ ಬರುತ್ತೆ. ಪ್ರತಿಯೊಬ್ಬರು ಕೂಡ ಮನೇಲಿ ಒಂದು ಪಪ್ಪಾಯ ಗಿಡಗಳನ್ನ ಬೆಳೆಸ್ಕೊಳ್ಳಿ, ಹೀಗೆ ಹೊಸ ಹೊಸ ಮನೆ ಮದ್ದುಗಳನ್ನ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.